ತಾಲೂಕಿನ ಮತ್ತು ಕೋಲಾರ ಡಿಸ್ಟಿಕ್ಕು ಯದುರೂರು ಗ್ರಾಮದ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಕೈಗಾರಿಕೆ ಪ್ರದೇಶ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದು ಈಗ ಯದುರೂರು ಗ್ರಾಮ ಸುತ್ತಮುತ್ತಲಿನ ರೈತರು ಕಂಗಾಲಾಗಿದ್ದಾರೆ. ಯಾಕೆ ಕಂಗಾಲಾಗಿದ್ದಾರೆ ಅಂದರೆ, ಈಗ ಯಾವುದೇ ಆಗಲಿ ಡಿ ನೋಟಿಫಿಕೇಶನ್ ಮಾಡಿದಾಗ ಅವರು ಅದ್ರ ಬಗ್ಗೆ ಎಚ್ಚೆತ್ಕೊಳ್ಳದೆ ರೈತರನ್ನು ಪದ ಪ ಪೂರ್ವಭಾವಿ ಸಭೆಗೆ ಕರೆದೇ ಅವರೇ ಸ್ವತಃ ಸ್ವತಃವಾಗಿ ಸಬ್ ರಿಜಿಸ್ಟ್ರಲ್ಲಿ ನಮಗೆ ನೋಂದಣಿ ಮಾಡ್ದಿರ, ಯಾವುದು ಟ್ರಾನ್ಸಾಕ್ಷನ್ ಇಲ್ದಿರ ಮಾಡಿದ್ದಾರೆ. ಇದಕ್ಕೆ ಕೆಲವರು ಉಡಾಪಿಗಳಿದ್ದಾರೆ. ಅವರು ಶೇಷಾಪುರ ಗೋಪಾಲ್ ಅಂತ ಅವ್ರಿಗೆ ಒಂದು ನಾನು ಮನವಿ ಹೇಳ್ತಾ ಇದ್ದೀನಿ. ಅವ್ರಿಗೆ ಮದುವೆ ಅಲ್ಲ, ಇದ್ರಿಗೆ ಖಡಕ್ ಆಗಿ ವಾರೆಂಟ್ ವಾರೆಂಟ್ ಕೊಡ್ತಾ ಇದ್ದೀನಿ ಆತನಿಗೆ. ಅದನ್ನು ಕೈಗಾರಿಕೆದ ಬಿಟ್ಟು ಬೇರೆ ಏನಾದರೂ ಅದನ್ನು ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ. ರೈತರ ಮಗನಾಗಿ ರೈತರ ಜೊತೆಯಲ್ಲಿ ಬಂದ್ರೆ ಮಿಸ್ಟರ್ ಗೋಪಾಲ್, ನಾನು ಹೇಳೋದು ಒಂದೇ ಲಾಸ್ಟ್ ನಿಮ್ಗೆ, ಎದುರೂರ್ ಲ್ಯಾಂಡ್ ಬಗ್ಗೆ ಏನನ್ನ ನೀವು ಇನ್ನೇನಾದ್ರೂ ಕಿಂಚತ್ತು ಮಾತಾಡಿದ್ರೆ ಬೇರೆ ಪರಿಣಾಮ ಇರುತ್ತೆ. ಇದರಿಂದ ನೀನು ಭಾರಿ ಅವಮಾನ ಬೀಳ್ತೀಯ. ಇದನ್ನ ತಿಳ್ಕೊಳ್ರಿ ನೀವು ಫಸ್ಟು. ಅದನ್ನ ಬಿಟ್ಟು ರೈತರ ಜೊತೆ ಕೈ ಜೋಡಿಸ್ಕೊಂಡು ರೈತರ ಮಗನಾಗಿ ರೈತರಿಗೆ ಒಳ್ಳೇದಾಗಿದ್ರೆ ಮಾತಾಡು. ನಿನ್ನ ಹಿಸ್ಟ್ರಿ, ನಿನ್ ಪೂರ ಏನೇನ್ ಮಾಡಿದ್ಯಾ ಎಲ್ಲ ಹಿಸ್ಟ್ರಿ ಬರುತ್ತೆ ಮತ್ತೆ ಆಚೆಗೆ. ಇದಂತೂ ಖಡಕ್ಕಾಗಿ ಹೇಳ್ತಾ ಇದ್ದೀನಿ. ನೀನ್ ಏನೇನ್ ಮಾಡಿದ್ಯಾ, ಏನೇನ್ ಮಾಡಿಲ್ವಾ ಎಲ್ಲ ನಿನ್ ಗಮನಕ್ಕೆ ನೀನ್ ತಿಳ್ಕೊ. ಯಾವ ತಪ್ಪು ಮಾಡಿದ್ಯಾ, ಯಾವ ಸರಿ ಮಾಡಿದ್ಯಾ ಅಂತ. ನಮ್ಮ ರೈತರ ಜಮೀನಿಗೆ ಕೈ ಹಾಕ್ಬೇಡ, ಕಮಿಷನ್ಗೆ ಕೈ ಹಾಕ್ಬೇಡ. ಎಮ್ ಎಲ್ ಎ ಅವ್ರಿಗೆ ಕಿವಿ ಚುಚ್ಚಿ ಎಮ್ ಎಲ್ ಎ ಅವ್ರಿಗೆ ಅದ್ ಮಾಡು ಇದು ಮಾಡು ಅಂತ ಹೇಳಿ ನೀವು ಅವ್ರಿಗೆ ತಪ್ಪು ದಾರಿ ಇಡ್ಸ್ತಾ ಇದ್ದೀರಾ. ಇದನ್ನು ಬಿಟ್ಬಿಟ್ಟು ನೀವು ನೇರವಾಗಿ ಏನೋ ಬದುಕೋದ್ ಕಲೀರಿ. ಇದು ದಯವಿಟ್ಟು ಎದುರೂರು ಜಮೀನ್ ಬಗ್ಗೆ ನೀವು ಮಾತಾಡೋ ನೈತಿಕ ಇಲ್ಲ ನಿಮ್ಗೆ. ನಿಮ್ಗೆ ಏನನ್ನ ಕೈಯಲ್ಲಿ ಆದ್ರೆ ಆ ಸಬ್ ರಿಜಿಸ್ಟರ್ ಆಗಿರುವ ಡಿ ಡಿನೋಟಿಫಿಕೇಶನ್ ಇದೆಯಲ್ಲ, ಆ ರದ್ದನ್ನು ನೀವು ವಜಾ ಮಾಡಿ ಫಸ್ಟು. ಯಾಕೆ ಇಟ್ಕೊಂಡಿದ್ದೀರಾ ಇನ್ನ? ಇವಾಗ ಅದು ಇದ್ರ ಬಗ್ಗೆ ನೀನ್ ಹೇಳ್ತಾ ಇದ್ದಲ್ಲ, ಒಬ್ಬ ರೈತನಿಲ್ಲ ಎಲ್ಲ ನನ್ನ ಪರ ನನ್ ಮಾತಾಡ್ತಾ ಇದ್ದಾರಂತ. ಈಗ ಐನೂರ ಐವತ್ತು ಎಕರೆ ಆರ್ನೂರು ಎಕರೆವರೆಗೂ ನಮ್ಮ ಹತ್ರ ಎಲ್ಲೂ ಅರ್ಜಿ ಅರ್ಜಿ ಇಂದ ಎಲ್ಲ ಸರ್ವೆ ನಂಬರ್ಗಳು ಸಮೇತ ಸೈನ್ಗಳು ಸೀಲ್ಗಳು ಎಲ್ಲ ಹಾಕ್ಸ್ಕೊಂಡು ರೈತರೆಲ್ಲ ಇದ್ದಾರೆ ನಮ್ಮ ಜೊತೆ. ಇಲ್ಲ, ಇವತ್ತು ಡಿ ಸಿ ಆಫೀಸಲ್ಲಿ ಒಂದು ಅರ್ಜಿ ಕೊಟ್ಟಿದ್ದೀವಿ, ಆಯ್ತಾ? ಇದರಿಂದ ನೀವೆಲ್ಲ ತಿಳ್ಕೊಂಡು ಮತ್ತೆ ಏನಾನ ಮಾಡುವಂಗಿದ್ರೆ ರೈತರಿಗೆ ಅನುಕೂಲ ಮಾಡಿ. ಗೋಪಾಲ್ ಅವರೇ, ನಿಮ್ಗೆ ಹೇಳ್ತಾ ಇದ್ದೀನಿ ಪದೇ ಪದೇ, ನಿಮ್ಗೆ ಖಡಕ್ಕಾಗಿ ವಾರಂಟ್ ಹೇಳ್ತಾ ಇದ್ದೀವಿ. ನೀವು ಏನೇನ್ ಮಾಡಿದೀರಾ, ಯಾರಿಗ ಏನೇನ್ ಮಾಡಿದೀರಾ, ಎಲ್ಲಿರ್ತೀರಾ ನೀವು? ನಮ್ಮ ಗ್ರಾಮ ಪಂಚಾಯತಿದಲ್ಲಿ ಇಲ್ಲಿ ನೀವು ನೋಡಿದ್ರೆ ಕಾಂಗ್ರೆಸ್ ಅಂತೀರಾ, ಅಲ್ಲಿ ಹೋದ್ರೆ ಯಂಗ್ ಶಿವಾರೆಡ್ಡಿ ಅಂತೀರಾ, ಅಲ್ಲಿ ಹೋದ್ರೆ ಕೆ ಎಚ್ ಮುನಿಯಪ್ಪನ ಅಂತೀರಾ. ಯಾವ್ದ್ರಿ ನಿಮ್ದು? ನಿಮ್ನಿಂದ ಇಟ್ಕೊಂಡಿದ್ದೀರ ಮಾನವ ಮರ್ಯಾದೆ ನಿಮ್ಗೆ? ಹಾ, ಅಲ್ಲಿ ಇಲ್ಲ ಬಿಜೆಪಿ ಸುಧಾಕರ್ ಜೊತೆ ಹೋಗ್ತೀರಾ, ಎಲ್ಲಿಗೆ? ಚಿಕ್ಕಬಳ್ಳಾಪುರಕ್ಕೆ ಹೋಗ್ತೀರಾ ನೀವು. ನಿಮ್ಗೇನು ಮಾನವತೆ ಇಲ್ವಾ? ಇದೇನ್ರಿ ನಿಮ್ಗೆ ಮಾನವತೆ ಇದ್ರೆ ರೈತರ ಜೊತೆ ಬನ್ರಿ ನೀವು, ಆಚೆಗೆ ಬನ್ರಿ ಫಸ್ಟ್. ಏನು ರೀ ನಿಮ್ ಜನ್ಮ? ನಿಮ್ ಜನ್ಮಕ್ಕೆ ಬೆಂಕಿ ಯಾಕ? ನಿಮ್ದು ಒಂದ್ ಜನ್ಮನ? ಬರ್ತೀರ ರೈತರ ರೈತರ ಜೊತೆ ಬಂದ್ರೆ ಸುಟ್ಟು ಬೂದಿ ಮಾತ್ರ ಮಾಡ್ಬಿಡ್ತೀವಿ. ಏನ್ ಅನ್ಕೊಂಡಿದೀರ ನೀವು? ಏನು ಎಲ್ಲಿಗೂ ಲಕ್ಷ್ಮೀಸಾಗರ ಗ್ರಾಮ ಪಂಚಾಯತಿ ಅವರು ತಲೆ ಬೋಸ್ಕೊಂಡು ಹೋಗಿ ಹೋಗ್ತೀರಾ ಅನ್ಕೊಂಡಿದ್ದೀರಾ? ಎಚ್ಚೆತ್ತು ಮೇಲೆ ನಮಗೂ ಇದೆ, ನಿಮ್ಗೂ ಒಬ್ರೆಲ್ಲ ಲೀಡರ್ ನೀವು, ನಮಗೂ ಲೀಡರ್ಸ್ ಇದ್ದಾರೆ, ಆಯ್ತಾ? ನಮ್ಮ ರಮೇಶ್ ಕುಮಾರ್ ಇದ್ದಾರೆ ನಮಗೂನು.
ಅವರು ಏನ್ ಮಾಡ್ತಾ ಇದ್ದಾರೆ ಇವಾಗ? ತಾಲೂಕಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ, ಇನ್ನು ಎಷ್ಟು ಮನೆಗಳು ತಕೊಂಡ್ಬಂದಿದ್ದಾರೆ, ಎಷ್ಟು ನೀರು ತಕೊಂಡ್ಬಂದಿದ್ದಾರೆ, ಎಲ್ಲ ಜನತೆಗೂ ಗೊತ್ತು, ನಿಮ್ ಯಾಕೇನೋ ಗೊತ್ತು. ಏನಕ್ಕೆ ರೀ ನಿಮ್ ಬದುಕು? ನಿಮ್ ಜೊತೆ ಇದ್ದಾಗ ಏನೇನು ಅವ್ರಿಗೆ ಅನಾನುಕೂಲ ಮಾಡಿದಿರೋ ಎಲ್ಲ ರೀ ನಮ್ಗೆ ಗೊತ್ತು, ಎಲ್ಲ ಜನತೆಗೂ ಗೊತ್ತು. ನಿಮ್ಮನ್ನ ಅದಕ್ಕೆ ಬಹಿರಂಗವಾಗಿ ಹೇಳ್ಬೇಕು ಅಂದ್ರೆ ಅದೊಂದು ಸ್ಟೇಟ್ಮೆಂಟ್ ಕೊಡ್ತೀವಿ ಮತ್ತೆ ನಿಮ್ಗೆ. ಏನ್ ಅನ್ಕೊಂಡಿದ್ದೀರ ನೀವು?
ಅವ್ರು ಇವತ್ತು ನಮ್ಮ ಜೊತೆ ಎಲ್ಲ ನಿಂತಿದ್ದಾರೆ.
ಇವಾಗ ನಮ್ ಜೊತೆ ನಮ್ಮ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರೆ ರಮೇಶ್ ಕುಮಾರ್ ನಾವ್ ನಮ್ಗೆ ಹೇಳಿದ್ದಾರೆ, ನಮ್ಮ ರಮೇಶ್ ಕುಮಾರ್ ಅವರು ನಿಮ್ಮಿಂದ ಇರ್ತೀವಿ, ಏನೇ ಆಗ್ಲಿ ಧೈರ್ಯ ಇರ್ರಿ, ನೀವ್ ಯಾವುದೇ ಕಾರಣಕ್ಕೂ ಭಯ ಬೀಳ್ಬೇಡ್ರಿ ಅಂತ ರಮೇಶ್ ಕುಮಾರ್ ಖಡಕ್ಕವಾಗಿ ಹೇಳಿದಾರ್ರಿ ನಿಮ್ಗೆ. ಬರ್ರಿ, ನಿಮ್ ತಾಕತ್ತಿದ್ರೆ ಆಚೆಗೆ ಬನ್ನಿ, ನೀವು ಆಚೆಗೆ ಬನ್ರಿ, ಬಂದ್ ನೋಡ್ರಿ. ಇದನ್ನ ಹೇಳ್ತಾ ನಾನು ಬಯಸ್ತೀನಿ, ಅವ್ರಿಗೆ ಫೈನಲ್ ಆಗಿ ವಾರಂಟ್ ಹೇಳ್ತಾ ಇದ್ದೀನಿ.